Sanjevani.
ಸರ್ಕಾರಕ್ಕೆ ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರ, ಕನ್ನಡಿಗರ ಮೇಲೆ ಹಿಂದಿ ಭಾಷೆಯನ್ನ ಒತ್ತಾಯವಾಗಿ ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಪರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ
ದ್ವಿಭಾಷಾ ಸೂತ್ರ ಕರ್ನಾಟಕದಲ್ಲಿ ಜಾರಿಗೆ ಬರಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 25-26 ವರ್ಷದಿಂದಲೂ ನಾವು ಹಿಂದಿಯ ದಬ್ಬಾಳಿಕೆಯನ್ನ, ಹಿಂದಿಯ ಹೇರಿಕೆಯನ್ನ ನಾವು ವಿರೋಧಿಸಿಕೊಂಡು ಆ ಹೇರಿಕೆ ಕರ್ನಾಟಕದ ಕನ್ನಡಿಗರ ಮೇಲೆ ಆಗಬಾರದು, ಹಿಂದಿಯ ಅಗತ್ಯ ನಮಗಿಲ್ಲ, ಹಿಂದಿಯ ದಬ್ಬಾಳಿಕೆಯನ್ನು ನಾವು ಸಹಿಸೋದಿಲ್ಲ, ಹಿಂದಿಯ ಹೇರಿಕೆ ಮಾಡೋದ್ರಿಂದ ಒಕ್ಕೂಟದ ಭಾರತವನ್ನು ಪ್ರಶ್ನೆ ಮಾಡುವಂಥದ್ದು ಆಗಬಾರದು ಅನ್ನೋಕ್ಕೋಸ್ಕರ ಹಿಂದಿಯ ಹೇರಿಕೆಯನ್ನ, ದಬ್ಬಾಳಿಕೆಯನ್ನ ನಾವು ವಿರೋಧ ಮಾಡಿಕೊಂಡೇ ಬಂದಿದ್ದೀವಿ. ಇವತ್ತು ದ್ವಿಭಾಷಾ ಸೂತ್ರ ನಮಗೆ ಬೇಕು ಅಂತ ಯಾಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತು ಹಿಂದಿಯ ಹೇರಿಕೆಯಿಂದಾಗಿ ವರ್ಷಕ್ಕೆ ಲಕ್ಷಾಂತರ ಈ ನೆಲದ ಮಕ್ಕಳು ಹಿಂದಿಯ ಒತ್ತಡದಿಂದಾಗಿ ಇವತ್ತು ಫೇಲಾಗಿ ಅವರ ಭವಿಷ್ಯ ಹಾಳಾಗ್ತಾ ಇದೆ. ಹಾಗಾಗಿ ಇವತ್ತು ಹಿಂದಿ ಶಿಕ್ಷಣದಲ್ಲಿ ಒತ್ತಡದ ಕಾರಣಕ್ಕಾಗಿ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು. ಅದಕ್ಕಾಗಿ ತ್ರಿಭಾಷಾ ಸೂತ್ರವನ್ನ ವಾಪಸ್ ಪಡ್ಕೊಂಡು ಕರ್ನಾಟಕದಲ್ಲಿ ಇವತ್ತು ತಮಿಳ್ನಾಡಲ್ಲಿ ದ್ವಿಭಾಷಾ ಸೂತ್ರ ಇದೆ, ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರ ಇದೆ, ಉತ್ತರ ಪ್ರದೇಶದಲ್ಲಿ ದ್ವಿಭಾಷಾ ಸೂತ್ರ ಇದೆ, ಬಿಹಾರಲ್ಲಿ ತ್ರಿಭಾಷಾ ಸೂತ್ರ ಇದೆ. ಎಲ್ಲ ಕಡೆ ದ್ವಿಭಾಷಾ ಸೂತ್ರ ಇರುವಾಗ ಕರ್ನಾಟಕದಲ್ಲಿ ಯಾಕೆ ತ್ರಿಭಾಷಾ ಸೂತ್ರ ನಾವು ಅದನ್ನ ಒಪ್ಕೋಬೇಕು? ಇವತ್ತು ಹಿಂದಿಯ ಹೇರಿಕೆ ದಬ್ಬಾಳಿಕೆಯಿಂದಾಗಿ ನಮ್ಮ ಭಾಷೆಯ ಮೇಲೆ, ನಮ್ಮ ಮಕ್ಕಳ ಶಿಕ್ಷಣದ ಮೇಲೆ ಭಾರಿ ದೊಡ್ಡ ಒತ್ತಡವನ್ನ ಆಗೋ ಕಾರಣ ನಮ್ಮ ಮಕ್ಕಳ ಭವಿಷ್ಯ ಭಾರಿ ಕಷ್ಟ ಆಗ್ತಾ ಇದೆ. ಅದಕ್ಕಾಗಿ ತ್ರಿಭಾಷಾ ನೀತಿಯನ್ನ ಕೇಂದ್ರ ಕೈಬಿಟ್ಟು ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತರಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. 1968ರಲ್ಲಿ ತಮಿಳುನಾಡಿನಲ್ಲಿ ತಮಿಳರು ಅವತ್ತು ಹಿಂದಿಯ ಏರಿಕೆಯನ್ನ ವಿರೋಧಿಸಿ ಭಾರಿ ಭುಗಿಲೆದ್ದ ಕಾರಣ ಇವತ್ತು ತಮಿಳುನಾಡಲ್ಲಿ 68ರಲ್ಲೇ ದ್ವಿಭಾಷಾ ಸೂತ್ರ ಜಾರಿಗೆ ಬಂದಂಥದ್ದು. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಬಿಜೆಪಿಯವ್ರದೇ ಸರ್ಕಾರ ಇದ್ರೂ ಸಹ ಅಲ್ಲಿ ಶಿವಸೇನೆ ಮತ್ತು MNS Maharashtra ಏಕೀಕರಣ ಸಮಿತಿಯ ಒತ್ತಡದಿಂದಾಗಿ ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ತಕ್ಷಣ ತ್ರಿಭಾಷಾ ನೀತಿಯನ್ನ ಕೈಬಿಟ್ಟು ದ್ವಿಭಾಷಾ ಜಾರಿಗೆ ತರುವ ಕೆಲಸವನ್ನ ಮಹಾರಾಷ್ಟ್ರ ಮಾಡಿದೆ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಾವು ಒತ್ತಡವನ್ನು ಹಾಕ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಾವು ಒತ್ತಡವನ್ನು ಹಾಕ್ತಾ ಇದ್ದೀವಿ. ನಮಗೆ ತ್ರಿಭಾಷಾ ಸೂತ್ರ ಬೇಕಾಗಿಲ್ಲ, ನಮಗೆ ದ್ವಿಭಾಷಾ ಸೂತ್ರವನ್ನ ತಕ್ಷಣ ಜಾರಿಗೆ ತರಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಭುಗಿಲೆದ್ದು ನಾಳೆ ಆಗುವ ಪರಿಣಾಮಕ್ಕೆ ನಿಮ್ಮ ಸರ್ಕಾರ ಹೊಣೆ ಹೊರಬೇಕಾಗುತ್ತೆ. ಅದಕ್ಕಾಗಿ ತಕ್ಷಣ ತ್ರಿಭಾಷಾ ಸೂತ್ರವನ್ನ ಕೈಬಿಟ್ಟು ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಹಾಗೆ ಕೇಂದ್ರ ಸರ್ಕಾರ ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಯಿತು, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳಾಯಿತು, ರಾಜ್ಯಗಳ ಆಧಾರದ ಮೇಲೆ ಭಾರತ ಒಕ್ಕೂಟ ರಾಷ್ಟ್ರ. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಗೆ ಇಲ್ಲಿ ಯಾವುದೇ ಧಕ್ಕೆ ಬಂದಾಗ, ಇಲ್ಲ ಹಿಂದಿಯ ಮುಖಾಂತರ ಏರಿಕೆ ಮಾಡೋದು, ದಬ್ಬಾಳಿಕೆ ಮಾಡೋದು ಆದ್ರೆ ಭಾರತದ ಒಕ್ಕೂಟ ರಾಷ್ಟ್ರಕ್ಕೆ ಧಕ್ಕೆ ಬರುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೂ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮ ತ್ರಿಭಾಷಾ ಸೂತ್ರವನ್ನ ತಕ್ಷಣ ಜಾರಿ ವಾಪಸ್ ತಗೋಬೇಕು, ದ್ವಿಭಾಷಾ ಸೂತ್ರ ಕರ್ನಾಟಕದಲ್ಲಿ ಜಾರಿಗೆ ಬರಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇವತ್ತು ಬೆಂಗಳೂರಲ್ಲಿ ಪ್ರಾರಂಭ ಆದಂತ ಈ ಹೋರಾಟ ರಾಜ್ಯದ ಮೂಲೆ ಮೂಲೆಗೆ ತಗೊಂಡು ಹೋಗ್ತೀವಿ, ಕನ್ನಡಿಗರನ್ನ ಜಾಗೃತಿ ಮೂಡಿಸ್ತೀವಿ. ದ್ವಿಭಾಷಾ ಜಾರಿಗೆ ಬರೋವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.